ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಮುದ್ಗಲ್ ಕುರಿ ಸಂತೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ಭಾನುವಾರ ಅಂದ್ರೆ ಸಂಡೇ ಮಾರ್ಕೆಟ್ ಆಗುತ್ತೆ. ಯಾವ ರೀತಿ ಇಲ್ಲಿ ಕುರಿಗಳು ಯಾವ ರೇಟ್ನಲ್ಲಿ ಮಾರುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ. ನಮಸ್ಕಾರ, ನಿಮ್ಮ ಹೆಸರೇನ?
ನಮ್ಮ ಹೆಸರು ಪಾಂಡುರಂಗ ರೀ. ಪಾಂಡುರಂಗ.
ಪಾಂಡುರಂಗ.
ಹಾ
ಅಣ್ಣ, ಇಲ್ಲಿ ಮುದ್ಗಲ್ ಸಂತೆಯಲ್ಲಿ ಮರಿಗಳು ತಂದಿದ್ದೀರಾ, ಎಷ್ಟಿದೆ? ಮೂರ್ ಮರಿಗಳ?
ಹಾ ಮೂರು ಮರಿ ಅದಾವ್ರಿ.
ಎಷ್ಟು ತಿಂಗಳದೈತೆ ಅಣ್ಣ?
ಇವು ಏಳು ಸಾವಿರ ಏನ್ರಿ?
ಏಳು ಸಾವಿರ.
ನಾವ್ರಿ.
ಎಷ್ಟು ತಿಂಗಳದೈತಿ ಇದು?
ಇದು ನಾಲ್ಕು ತಿಂಗಳು ನಾಲ್ಕೂವರೆ ತಿಂಗಳು ಅದಾವ್ರಿ.
ನಾಲ್ಕೂವರೆ ತಿಂಗಳ.
ಹಾನ್ರಿ.
ಏಳು ಸಾವಿರ ಹೇಳ್ತಾ ಇದ್ದೀರಾ?
ಹಾನ್ರಿ.
ಫೈನಲ್ ಬಿಡೋದಣ್ಣ?
ಬಿಡೋದು ಆರ್ ಸಾವಿರ ಆರೂವರೆ ಸಾವಿರ ಬಿಡ್ತೀವ್ರಿ.
ಆರು ಆರೂವರೆ ಬಂದ್ರೆ ಬಿಡ್ತೀರಾ?
ಹಾ ಬಿಡ್ತೀವ್ರಿ.
ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳ್ತೀರಾ?
ನಮ್ ನಂಬರ್ ಹೇಳ್ತೀವಿ ನೋಡ್ರಿ, ತೊಂಬತ್ತಾರು ರೀ ಹನ್ನೊಂದು ಐವತ್ತೆಂಟು ಹದಿನೆಂಟು ಐವತ್ತು ರೀ.
ಕ್ಯಾಮ್ ಬಿಡ್ತೇವೆ ಕ್ಯಾಮ್.
ಅಣ್ಣ ನಮಸ್ಕಾರ.
ನಮಸ್ತೆ ನಮಸ್ತೆ.
ಅಣ್ಣ, ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್ ಅಂತ.
ಮಲ್ಲಿಕಾ. ಅಣ್ಣ, ಇದು ಮರಿ ಏನ್ ಹೇಳ್ತಿದಾರ ರೇಟ್?
ಮರಿ ಒಂಬತ್ತುವರೆ ಹೇಳೋದು ಕೊಡೋದು ಎಂಟು ಸಾವಿರ.
ಕೊಡೋದು
ಎಂಟು ಸಾವಿರ. ಒಂಬತ್ತುವರೆ ಹೇಳೋದು ಕೊಡೋದು ಎಂಟು ಸಾವಿರ.
ಕೊಡೋದು ಎಂಟು ಸಾವಿರ. ಎಷ್ಟು ತಿಂಗಳದೈತೆ ಮರಿ ಇದು?
ಇದು ಎರಡೂವರೆ ತಿಂಗಳದೈತಿ.
ಎರಡೂವರೆ ತಿಂಗಳದೈತೆ. ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳ್ತೀರಾ?
ಮೊಬೈಲ್ ನಂಬರ್ ಐತಿ double seven six zero two nine four one four five.
ಅಣ್ಣ ನಮಸ್ಕಾರ. ನಮಸ್ಕಾರ, ನಿಮ್ಮ ಹೆಸರು?
ಹೆಸರು ಮುತ್ತಪ್ಪ ರೀ. ಮುತ್ತಪ್ಪ.
ಮುತ್ತಪ್ಪ. ಎಷ್ಟು ತಂದಿದ್ದೀರಾ ಮರಿಗಳು ಇಲ್ಲಿ?
ಇದು ಎಂಟೂವರೆ ಸಾವಿರ. ಎಂಟೂವರೆ ಸಾವಿರ.
ಎಂಟೂವರೆ ಸಾವಿರ.
ಹಾ ಹಾ ಕುರಿ.
ಏ ಕುರಿ ಐತೆ ಏನದು? ಕುರಿ ಎರಡು ಅದಾವ.
ಹಾ ಎರಡು ಅದಾವ.
ಏನ್ ವಯಸ್ಸಿಂದ ಐತಿ ಇದು?
ಇದು ಎರಡು ವರ್ಷದಿಂದ ಇರ್ಬೋದು.
ಕೊಡೋದಣ್ಣ, ಕೊಡೋದೇನ್ ಹೇಳ್ತೀರಾ?
ಕೊಡೋದಷ್ಟೇ ಎಂಟೂವರೆ. ಎಂಟೂವರೆ.
ಎಂಟೂವರೆ ಸಾವಿರ ಬಂದ್ರೆ ಫೈನಲ್ ಬಿಡ್ತೀರಾ?
ಹಾ ಇಲ್ಲ.
ನಿಮ್ ಮೊಬೈಲ್ ನಂಬರ್ ಹೇಳೋಣ.
ಎಂಟು. ಹಾ ಮೊಬೈಲ್ ಎಪ್ಪತ್ತೆರಡು ಜೀರೋ ನಾಲ್ಕು ಐವತ್ಮೂರು ಅರವತ್ತು ಡಬಲ್ ಎರಡು.
ಮೊಬೈಲ್ ನಂಬರ್. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ ಸರ.
ಅಣ್ಣ, ನಿಮ್ಮ ಹೆಸರು?
ಶಿವಾನಂದ್ ಅಂತ್ರಿ.
ಶಿವಾನಂದ.
ಹಾ
ಇಲ್ಲಿ ಮುದ್ಗಲ್ ಸಂತೆ ಮರಿಗಳು ತಂದಿದ್ದೀರಾ?
ಹೌನ್ ಸರ್.
ಎಷ್ಟೈತೆ ಮರಿಗಳಿದು?
ವಾರ ತರ್ತೀವ್ರಿ ಸರ.
ವಾರ ತರ್ತೀರಾ?
ವಾರ ಸತ್ ತರ್ತೀವಿ ಸರ.
ಎಷ್ಟೈತೆ ಮರಿಗಳಿದು?
ಆರ್ ಅದಾವ್ರಿ, ಐದ್ ಅದಾವ್ರಿ.
ಐದು ಅದಾವ.
ಹಾ ಮೂರ್ ತಿಂಗಳ ಅದಾವ್ರಿ ಸರ.
ಏನ್ ವಯಸ್ಸಿಂದ ಐತೆ ಇದು? ಮೂರ್ ತಿಂಗಳ.
ಹಾ ಏಳುವರೆ ಹೇಳಕತ್ತೀವ್ರಿ ಸರ.
ರೇಟ್ ಏನ್ ಹೇಳ್ತಾ ಇದ್ದೀರಾ?
ಏಳು ಸಾವಿರ ಬಂದ್ರೆ ಬಿಟ್ಟು ಬಿಡ್ತೀವ್ರಿ.
ಏಳು ಸಾವಿರ ಬಂದ್ರೆ ಫೈನಲ್ ಏಳು ಸಾವಿರ ಬಂದ್ರೆ ಬಿಡ್ತೀರಾ?
ಬಿಟ್ಟು ಬಿಡ್ತೀವ್ರಿ. Okay sir.
Okay ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ.
Nine double eight zero two double three four three one.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಜಾಫರ್ ಸಾಬ್. ಜಾಫರ್ ಸಾಬ್.
ಜಾಫರ್ ಸಾಬ್.
ಹಾ,
ಅಣ್ಣ, ಇದು ಮರಿಗಳು ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇದು ನಾಲ್ಕು ಸಾವಿರ ಹೇಳ್ತೇವೆ, ನಾಲ್ಕು ಸಾವಿರ.
ನಾಲ್ಕು ಸಾವಿರ.
ಹೌದು,
ಎಷ್ಟು ವಯಸ್ಸಿಂದ ಇದೆ ಇದು?
ಇದು ಎರಡು ತಿಂಗಳದಿದೆ ಸರ್.
ಎರಡ್ ಮೂರು ತಿಂಗಳದಿದೆ.
ಹಾ, ಎರಡು ತಿಂಗಳದ್ದು.
ಇದು ಫೈನಲ್ ರೇಟ್ ಏನ್ ಹೇಳ್ತೀರಣ್ಣ ಬಿಡೋದು?
ಇದು ಬಿಡೋ ಬಿಡೋದು ಮೂರುವರೆಗೆ.
ಮೂರುವರೆ.
ಹಾ
ಇದು ಮರಿ ಅಣ್ಣ, ಟಗರ್ ಮರಿ
ಹಾ, ಟೈಗರ್ ಮರಿ ಅದು ಏಳು ಸಾವಿರ.
ಏಳು ಸಾವಿರ.
ಏಳು ಸಾವಿರ ಬಿಡೋದು ಐ- ಐದುವರೆ ಆರು ಸಾವಿರಕ್ಕೆ ಬಿಡ್ತದೆ.
ಬಿಡೋದಣ್ಣ ಐದೂವರೆ ಆರು ಸಾವಿರ ಬಂದ್ರೆ ಬಿಡ್ತೀರಾ?
ಹಾ, ಆರು ಸಾವಿರ.
ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ.
ಹಾ, ಮೊಬೈಲ್ ನಂಬರ್ ಇಲ್ಲ, ಮೊಬೈಲ್ ನಂಬರ್ ಕಳೆದಿದೆ.
ಮೊಬೈಲ್ ನಂಬರ್.
ಫ್ರೆಂಡ್ಸ್, ಇಲ್ಲಿ ಬಹಳಷ್ಟು ಮರಿಗಳು ಬಂದಿದೆ. ಸಾಕಾಣಿಕೆ ಮಾಡಲು ಬೇಕಾಗುವಂತ ಮರಿಗಳು ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಫುಲ್ ಯೂನಿಕ್ ಮರಿಗಳೇ ಇದೆ ಇಲ್ಲಿ, ನಿಮ್ಗೆಲ್ಲ ತೋರಿಸ್ತಾ ಇದ್ದೀನಿ. ಬಹಳಷ್ಟು ಯೂನಿಕ್ ಮರಿಗಳೇ ಇದೆ. ಮೂರರಿಂದ ನಾಲ್ಕು ತಿಂಗಳ ಒಳಗಡೆ ಈ ಮರಿಗಳು ಇರ್ತವೆ. ನಿಮ್ಗೆಲ್ಲ ಈ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ ಅಣ್ಣ. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು?
ಹನುಮಂತ ರೀ.
ಹನುಮಂತ. ನಿಮ್ ಊರಣ್ಣ?
ನಮ್ದು ಇಲ್ಲಿ ಕಿಲಾರಿ.
ಅಣ್ಣ ಎಷ್ಟಿದೆ ಮರಿಗಳಿದು?
ಹತ್ತು ಅದಾವ್ರಿ. ಹತ್ತು.
ಹತ್ತು. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಎಂಟುವರೆ ಏನಾಕ ಎಂಟುವರೆ ಹೇಳಾಕತ್ತಿ.
ಎಂಟುವರೆ ಹೇಳ್ತಾ ಇದ್ದೀರಾ. ಕೊಡೋದಣ್ಣ?
ಕೊಡ್ಬೇಕು ನೋಡಿ, ಏಳುವರೆ ಏಳುವರೆ ಆದ್ರೆ ಕೊಡೋದು.
ಏಳುವರೆ ಆದ್ರೆ ಬಿಡ್ತೀರಾ ಫೈನಲ್? ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
ಹೇಳ.
ಫ್ರೆಂಡ್ಸ್, ಇಲ್ಲಿ ಒಂದು ಯೂನಿಕ್ ಮರಿಗಳಿದೆ, ಅಣ್ಣವ್ರು ತಂದಿದ್ದಾರೆ ಸಂತೆಯಲ್ಲಿ. ಅಣ್ಣ ನಿಮ್ ಹೆಸರು?
ಶಿವಣ್ಣ.
ಶಿವಣ್ಣ. ನಿಮ್ ಊರಣ್ಣ?
ಛತ್ರ ಛತ್ತರ್.
ಚತ್ತಾರ್. ಎಷ್ಟಿದೆ ಅಣ್ಣ ಮರಿಗಳು ಇದು ಟೋಟಲ್?
ಆರ್ ಮೂರು ಐದು ಎಂಟಿದೆ ಎಂಟಿದೆ.
ಎಂಟು ಮರಿಗಳು ತಂದಿದ್ದಾರೆ. ಏನ್ ವಯಸ್ಸಿಂದಿದೆ ಇದು?
ಆ
ವಯಸ್ಸು ಎಷ್ಟು ವಯಸ್ಸಿಂದಿದೆ?
ಮೂರು ತಿಂಗಳದಿದು.
ಮೂರ್ ತಿಂಗಳಿದೆ. ಇದು ಕೊಡೋದು ರೇಟ್ ಏನ್ ಹೇಳ್ತಿದ್ದೀರಾ?
ಕೇಳೋಣ, ಏಳು ಸಾವಿರದ ಆರ್ನೂರು.
ಏಳು ಸಾವಿರದ ಆರ್ನೂರು. ಫೈನಲ್ ಬಿಡೋದು?
ಆರೂವರೆ ಫೈನಲ್ ಬಿಡ್ತೀವಿ.
ಆರೂವರೆ ಆದ್ರೆ ಫೈನಲ್ ಬಿಡ್ತೀರಾ? ನಿಮ್ ಮೊಬೈಲ್ ನಂಬರ್ ಹೇಳಿ.
Nine six double one five two double five three seven.
Friends, ಇಲ್ಲಿ ಯೂನಿಕ್ ಮರಿಗಳಿದೆ.
ಹೇಳ.
ಆರೂವರೆ ಸಾವಿರ ಬಂದ್ರೆ ಫೈನಲ್ ಆಗಿ ಬಿಡಿ. ಅಣ್ಣ ನಿಮ್ಮ ಹೆಸರಣ್ಣ?
ಪರಶುರಾಮ್ ಅಣ್ಣ, ಪರಶುರಾಮ್.
ಪರಶುರಾಮ.
ಹಾ,
ಯಾವ ಅಣ್ಣ ನಿಮ್ದು?
ಗುಡಿಯಾಳ ಅಣ್ಣ, ಗುಡಿಯಾಳ ಗುಡಿಯಾಳ.
ಇದು ಟಗರು ಏನ್ ಹೇಳ್ತಿದ್ದೀರಾ ರೇಟು?
ರೇಟ್ ಮೂವತ್ತೈದು ಹಾಕೈತಿ ಅಣ್ಣ, ಮೂವತ್ತೈದು.
ಮೂವತ್ತೈದು.
ಹಾ ಅಣ್ಣ.
ಬಿಡೋದಣ್ಣ ಫೈನಲ್?
ಫೈನಲ್ ಒಂದು ಇಪ್ಪತ್ತೆಂಟು ಹಿಂಗೆ ಬಿಡೋತನ ಮಾಡಿ ಅಣ್ಣ.
ಸ್ವಲ್ಪ ಜೋರಾಗಿ ಮಾತಾಡಿ. ಫೈನಲ್ ಬಿಡೋದು
ಇಪ್ಪತ್ತೆಂಟು ಹಿಂಗೆ ಬಿಡೋತನ ಮಾಡಿ ಅಣ್ಣ.
ಇಪ್ಪತ್ತೆಂಟು ಬಂದ್ರೆ ಫೈನಲ್ ಬಿಡ್ತೀರಾ?
ಹಾ ಅಣ್ಣ.
ನಿಮ್ಮ ಹೆಸರಣ್ಣ ಲಾಸ್ಟ್ ಅಲ್ಲಿ?
ಪರಶುರಾಮ್ ಅಣ್ಣ.
ಪರಶುರಾಮ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Six three double six three four double six nine three.